Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಲಯನ್ಸ್ ಶಾಲೆಯಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ಟೂರ್ನಮೆಂಟ್ ಹಾಕಿ ನಡೀತಾ ಇದೆ. ಪೂರ್ವ ಸಿದ್ಧತೆಗಳು ಯಾವ ರೀತಿ ನಡೀತಾ ಇದೆ, ಟರ್ಫ್ ಮೈದಾನದಲ್ಲಿ ಯಾವ ರೀತಿ ಅರೇಂಜ್ಮೆಂಟ್ನ ಮಾಡಿದ್ದಾರೆ, ಯಾವೆಲ್ಲ ತಂಡಗಳು ಬರ್ತಾ ಇದೆ, ಬನ್ನಿ ವೀಕ್ಷಣೆ ಮಾಡ್ಕೊಂಡು ಬರೋಣ. ಈಗಾಗಲೇ ಕೊಡಗಿನಾದ್ಯಂತ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ಸಿಗ್ತಾ ಇದೆ. ಅದೇ ರೀತಿಯಲ್ಲಿ ಗೋಣಿಕೊಪ್ಪ ಲಯನ್ಸ್ ಕ್ಲಬ್ ಮೊಟ್ಟ ಮೊದಲ ಬಾರಿಗೆ ಟರ್ಫ್ ಮೈದಾನದಲ್ಲಿ ಈ ಜಿಲ್ಲೆಯ ವಿದ್ಯಾರ್ಥಿಗಳಿಗೋಸ್ಕರ ಒಂದು ವಿಶೇಷವಾದಂಥ ಕ್ರೀಡೆಯನ್ನು ಆಯೋಜನೆ ಮಾಡಿದೆ. ಈಗಾಗಲೇ ಅದಕ್ಕೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ಗೋಣಿಕೊಪ್ಪ ಲಯನ್ಸ್ ಕ್ಲಬ್ನಲ್ಲಿ ಟರ್ಫ್ ಮೈದಾನ ಕೂಡ ಆಗಿದೆ. ಆ ನಿಟ್ಟಿನಲ್ಲಿ ಎಲ್ಲ ಕೂಡ ಸಜ್ಜಾಗಿದೆ. ಈ ಬಗ್ಗೆ ಇಲ್ಲಿಯ ಕೋಆರ್ಡಿನೇಟರ್ ಯಾವ ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ, ಲಯನ್ಸ್ ಕ್ಲಬ್ ಮೊದಲ ಬಾರಿಗೆ ಇಂಥ ಒಂದು ಕ್ರೀಡೆಯನ್ನು ವಿಶೇಷವಾಗಿ ಕೊಡಗಿನ ಹಾಕಿ ಕ್ರೀಡೆಗೆ ಪ್ರೋತ್ಸಾಹ ನೀಡ್ತಾ ಇದೆ. ಬನ್ನಿ, ಇಲ್ಲಿಯ ಪದಾಧಿಕಾರಿಗಳನ್ನು, ಇಲ್ಲಿಯ ಕೋಆರ್ಡಿನೇಟರ್ನ ನಾನು ಮಾತಾಡಿಸ್ತೀನಿ. ಅವ್ರ ಹತ್ರ ಸಾಕಷ್ಟು ವಿಷಯಗಳನ್ನ ವಿನಿಮಯ ಮಾಡೋಣ. ವೀಕ್ಷಕರಿಗೆ, ನನ್ನ ಜೊತೆಗೆ ಡಾಕ್ಟರ್ ಚಿನ್ನಪ್ಪ ಅವರಿದ್ದಾರೆ. ಲಯನ್ಸ್ನ ನಿರ್ದೇಶಕರಾಗಿ ಸೇವೆ ಮಾಡ್ತಿದ್ದಾರೆ. ಈ ಒಂದು ಕ್ರೀಡೆಯ ಬಗ್ಗೆ ಇವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಕೋಆರ್ಡಿನೇಟರ್ ಆಗಿ ಕೂಡ ಕೆಲಸ ಮಾಡ್ತಿದ್ದಾರೆ. ಸರ್, ಯಾವ ರೀತಿಯಲ್ಲಿ ಕೆಲಸಗಳು ಆಗ್ತಾಯಿದೆ, ಯಾಕೆ ನಿಮಗೆ ಈ ಆಲೋಚನೆ ಬಂದು, ಎಷ್ಟು ತಂಡಗಳು ಭಾಗವಹಿಸ್ತಾರೆ ಅಂತ ಒಂದು ವೀಕ್ಷಕರಿಗೆ ಹೇಳ್ಬೋದಾ ಅಂತ ಸರ್?
ಎಲ್ಲರಿಗೂ ನಮಸ್ಕಾರ. ಇದು ನಾನು ಡಾಕ್ಟರ್ ಚಿನ್ನಪ್ಪ ಅಂತ, ಲಯನ್ಸ್ ಕ್ಲಬ್ ಪೂರ್ವ ಅಧ್ಯಕ್ಷ. ಈ ಸಲ ಲಯನ್ಸ್ ಇದಕ್ಕೆ ಟೂರ್ನಮೆಂಟ್ಗೆ ಕೋಆರ್ಡಿನೇಟರ್ ಆಗಿದ್ದೀನಿ. ನಮ್ಮ ಲಯನ್ಸ್ ಸಂಸ್ಥೆ ಸ್ಥಾಪನೆಯಾಗಿ 53 ವರ್ಷಗಳು ಕಳೆಯಿತು. ಈ ನಿಟ್ಟಿನಲ್ಲಿ ಒಂದು ಸಮಾಜ ಸೇವೆಗೆ ಒಂದು ಕಾರ್ಯ ಮಾಡಬೇಕು ಅಂತ ಹೇಳಿ, ನಮ್ಮದೇ ಸ್ಕೂಲ್ ಇರಬೇಕಾದ್ರೆ ಮಕ್ಕಳಿಗೆ ಹಾಕಿ ಆಡಲಿಕ್ಕೆ ಒಂದು ಒಳ್ಳೆಯ ಟರ್ಫ್ದ ಒಂದು ಉಪಯೋಗ ಆಗಲಿ ಅಂತ ಹೇಳಿ ನಾವು 50ನೇ ವರ್ಷದ ಪ್ರಯುಕ್ತ ಒಂದು ಟರ್ಫ್ ಮೈದಾನವನ್ನು ನಾವು ಹಾಕಿದ್ದೇವೆ. ಸೊ ಇದರಿಂದ ನಮ್ಮ ಲಯನ್ಸ್ ಮಕ್ಕಳಿಗೆ ತುಂಬ ಪ್ರಯೋಜನ ಆಗ್ತಾ ಇದೆ. ಹಾಗೂ ಲಯನ್ಸ್ ಮಕ್ಕಳು ಅಷ್ಟೇ ಹಾಕಿಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಸುಮಾರು ಪ್ರತಿಭೆಗಳು ಅವಕಾಶ ಸಿಕ್ಕಿ ಅವರು ಇವಾಗ ಜಿಲ್ಲಾ ಮಟ್ಟ ಅಷ್ಟೇ ಅಲ್ಲ, ನ್ಯಾಷನಲ್ ಲೆವೆಲಲ್ಲೂ ಆಡಿ ತಮ್ಮ ಹೆಸರನ್ನು ಹಾಗೂ ನಮ್ಮ ಸಂಸ್ಥೆಯ ಹೆಸರನ್ನು ಬೆಳಗಿಸ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನಾದರೂ ಒಂದು ಸ್ವಲ್ಪ ನಮ್ಮ ಕೊಡಗು ಜಿಲ್ಲೆಯ ಮಕ್ಕಳಿಗೂ ಉಪಯೋಗ ಅಂಥದ್ದು ಆಗಲಿ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಅಂತ ಹೇಳುವಾಗ ನಾವು ಇದೊಂದು 5 ಎ ಸೈಡ್ ಟೂರ್ನಮೆಂಟ್ ಮಾಡೋಣ ಅಂತ ಒಂದು ಆಲೋಚನೆ ಬಂತು ನಮಗೆ. ಸೊ ಇದರಲ್ಲಿ ನಾವು ಎಲ್ಲರೂ ಸೇರಿ ನಮ್ಮ ಕ್ಲಬ್ನ ಅಧ್ಯಕ್ಷರು ಸಿ.ಟಿ. ಅಪ್ಪಣ್ಣವರಿದ್ದಾರೆ, ಮತ್ತು ಟೂರ್ನಮೆಂಟ್ ಡೈರೆಕ್ಟರ್ ಆಗಿ ಲೋಕೇಶ್ ಕಾರ್ಯಪ್ಪ ಅಂತ ಇದ್ದಾರೆ, ಮತ್ತು ಹಲವಾರು ಎಲ್ಲ ಸದಸ್ಯರು ಕೂಡಿ ಒಂದು ಈ ಇವಾಗ ಟೂರ್ನಮೆಂಟನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ನಾವು ಕೊಡಗು ಜಿಲ್ಲೆಯ ಎಲ್ಲ PU ಕಾಲೇಜ್ಗಳಿಗೂ ಆಮಂತ್ರಣವನ್ನು ಕಳಿಸಿ ನಮಗೆ ಇವಾಗ ಒಟ್ಟು ಒಂದು 16 ಟೀಮ್ಗಳು ಬಂದಿವೆ. ಹಾಗೆ ನಾಳೆ ಬೆಳಗ್ಗೆ 9 ಗಂಟೆಯಿಂದ ಇದು ಟೂರ್ನಿ ಸ್ಟಾರ್ಟ್ ಆಗುತ್ತೆ. ಎಲ್ಲ ಬಾಲಕ ಮತ್ತು ಬಾಲಕಿಯರ ಎರಡು ವಿಭಾಗದಲ್ಲೂ ಟೂರ್ನಮೆಂಟ್ ಆಗುತ್ತದೆ. ಕಂಟಿನ್ಯೂಸ್ ಆಗಿ ಮಾಡಿ ಒಂದು 4:30 ಅಷ್ಟೊತ್ತಿಗೆ ಮುಗಿಸುವ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೇವೆ. ಕೊನೆಯಲ್ಲಿ ಪ್ರಶಸ್ತಿ ಸಮಾರಂಭ ಇರುತ್ತದೆ. ವಿನ್ನರ್ಸ್, ರನ್ನರ್ಸು, ಬಾಯ್ಸ್ ಮತ್ತು ಗರ್ಲ್ಸ್ ಎರಡು ಟೀಮ್ಗಳಿಗೆ ಮತ್ತು best player, most highest goal scorer ಹಾಗೂ ಮೋಸ್ಟ್ ಡಿಸಿಪ್ಲಿನ್ ಟೀಮ್, ಈ ಥರ ಹಲವಾರು ಪ್ರಶಸ್ತಿಗಳನ್ನು ಸಹ ನಾವು ಆಯೋಜನೆ ಮಾಡಿದ್ದೇವೆ. ಈ ನಿಟ್ಟಿನಲ್ಲಿ ಎಲ್ಲ ಮಕ್ಕಳು ಬಂದು ಆಡಿ ಅದು ಕ್ರೀಡೆಗೆ ಪ್ರೋತ್ಸಾಹವಾಗುತ್ತದೆ ಒಂದು ನಮ್ಮದೊಂದು ಆಶಯ. ಸೊ ಎಲ್ಲರೂ ಬಂದು ಒಂದು ಸಕ್ಸಸ್ಫುಲ್ ಆಗುತ್ತೆ ಅಂತ ಒಂದು ಭಾವನೆ, ಹಾಗೆ ಆಗಲಿ ಅಂತ ಒಂದು ಯೋಚನೆಯಲ್ಲಿ ಮಾಡ್ತಾ ಇದ್ದೀವಿ.
ಸರ್, ಯಾವ ರೀತಿ ಕಾರ್ಯಕ್ರಮಗಳಿಗೆ ಸ್ಪಾನ್ಸರ್ ಆಗಲಿ ಇನ್ನೊಂದಾಗಲಿ ವ್ಯವಸ್ಥಿತವಾಗಿ ನೀವು ಆಲೋಚನೆ ಮಾಡಿದ್ದೀರಿ ಅಂತ?
ಓಕೆ. ಈ ಕಾರ್ಯಕ್ರಮಕ್ಕೆ ಸುಮಾರು ಹಣಕಾಸಿನ ವೆಚ್ಚವಿದ್ದು, ನಮ್ಮ ಕ್ಲಬ್ಬಿನ ಸದಸ್ಯರು ತುಂಬ ಹುರುಪಿನಿಂದ ಸಹಾಯ ಹಸ್ತವನ್ನು ಚಾಚಿದ್ದಾರೆ. ಎಲ್ಲರೂ ತಮ್ಮ ಕೈಲಾದಷ್ಟು ಹಣ ಸಹಾಯವನ್ನು ಮಾಡಿ ಈ ಟೂರ್ನಮೆಂಟನ್ನು ಅದ್ಧೂರಿಯಾಗಿ ನಡೆಸಲು ಒಂದು ತಮ್ಮ ಸಹಾಯವನ್ನು ನೀಡಿದ್ದಾರೆ.
ಯಾಕಂದರೆ ಕೊಡಗಿನಲ್ಲಿ ವಿಶೇಷವಾಗಿ ಹಾಕಿ ಕ್ರೀಡೆಗೆ ಸಾಕಷ್ಟು ಪ್ರೋತ್ಸಾಹಗಳು ಸಿಗ್ತದೆ. ಈ ನಿಟ್ಟಿನಲ್ಲಿ ಯಾರೂ ಕೂಡ ಕ್ರೀಡೆಗೆ ಇಲ್ಲ ಅಂತ ಹೇಳೋದಿಲ್ಲ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಕ್ರೀಡೆಗೆ ಉಮಾಮಹೇಶ್ವರಿ ಪೆಟ್ರೋಲ್ ಬಂಕ್ ಅವರು ಮುಂದೆ ಬಂದಿದ್ದಾರೆ. ಮಾದಪ್ಪ ಅಸೋಸಿಯೇಟ್ಸ್ ಅವರು ಕೂಡ ಬಂದಿದ್ದಾರೆ. ವಿಶೇಷವಾಗಿ ಲೋಪಮುದ್ದ ಹಾಸ್ಪಿಟಲ್ ಏನು ನಮ್ಮಲ್ಲಿ ಹತ್ತೂರಿನಲ್ಲಿದೆ, ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾದಂಥ ಸೌಕರ್ಯನ ಒದಗಿಸ್ತಾರೆ. ತಮ್ಮ ಆಂಬ್ಯುಲೆನ್ಸನ್ನು ನಾಳೆ ಕೊಡ್ತಾ ಇದ್ದಾರೆ. ಯುವಕರಿಗೆ, ಕ್ರೀಡಾಪಟುಗಳಿಗೆ ಏನಾದ್ರು ತೊಂದರೆ ಆದರೆ ಅದಕ್ಕೆ ಸಮಸ್ಯೆ ಆಗಬಾರ್ದು ಅನ್ನೋದನ್ನ ನಿಟ್ಟಿನಲ್ಲಿ ಅವರ ಉದ್ದೇಶ ಇದೆ. ಇಲ್ಲಿ ನಮ್ಮ ಕ್ಷೇಮ ಮೆಡಿಕಲ್ಸ್ ಅವರೇನಿದ್ದಾರೆ, ಅವರು ಕೂಡ ಬೇಕಾದಂಥ ಔಷಧಿಗಳನ್ನ ಕೂಡ ಕೊಡಲಿಕ್ಕೆ ಎಲ್ಲ ತಯಾರಿಗಳನ್ನ ನಡೆಸ್ತಾ ಇದ್ದಾರೆ. ಕಡಮಕೊಲ್ಲಿ ರೆಸಾರ್ಟ್ಸ್ ಅವರು ಕೂಡ ಬಂದಿದ್ದಾರೆ. CA ಸುಬ್ಬಯ್ಯನವರು ಕೂಡ ಚಾರ್ಟರ್ಡ್ ಅಕೌಂಟೆಂಟ್, ಅವರ ಸೇವೆ ಕೂಡ ಇದೆ. ಡೆಂಟಕೇರ್ನ ಡಾಕ್ಟರ್ ಸೂರಜ್ ಉತ್ತಪ್ಪನವರು ಕೂಡ ಈ ನಿಟ್ಟಿನಲ್ಲಿ ಸಹಕಾರನ ನೀಡ್ತಾ ಇದ್ದಾರೆ. ಕ್ಲಾಸಿಕ್ ಸ್ಪೋರ್ಟ್ಸು, ಕಾರ್ನರ್ ಕೆಫೆ, ಸಾಕಷ್ಟು ಇಲ್ಲಿ ಸ್ಪಾನ್ಸರ್ಗಳು ಈ ಒಂದು ಹಾಕಿ ಕ್ರೀಡೆಗೆ ಪ್ರೋತ್ಸಾಹನ ನೀಡ್ತಾ ಬಂದಿದ್ದಾರೆ. ಅದಲ್ಲದೆ ಲಯನ್ಸ್ನ ಸದಸ್ಯರಾಗಿ ಈಗ ತಾವು ಏನು ನೋಡ್ತಾ ಇದ್ದೀರಿ, MA Balakrishna ಅವರು, PT ಸೋಮಯ್ಯನವರು, ಮಿಲನ್ ಗಣಪತಿಯವರು, KT ಗಣಪತಿಯವರು, ಅಪ್ಪಣ್ಣ CT, Sudha Prasad, Kiran Changappa, lion colonel CP ಮುತ್ತಣ್ಣವರು, KP ಅಚ್ಚಯ್ಯನವರು, ಮತ್ತು ಮುತ್ತಣ್ಣ ಗುಮ್ಮಟಿರವರು, ಸುನೀಲ್ ಅಲ್ಲುಮಾಡವರು, ಶ್ರೀಮಂತ್ ಮುತ್ತಣ್ಣವರು, ಸಂಬ್ರನ್ ಸುಭಾಷ್ ಅವರು, ಪ್ರಣೀತ್ ಪುಣಚ ಅವರು, CP Bopanna, Nitin Punacha, KS Somanna ಹಾಗೂ ಲಯನ್ ಅರುಣ್ PG ಇವರೆಲ್ಲರೂ ಕೂಡ ಲಯನ್ಸ್ನ ಸದಸ್ಯರಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.